ಮೈಸೂರು ಜಿಲ್ಲೆಯ ಕೆ.ಆರ್. ನಗರ ಮತ್ತು ಸಾಲಿಗ್ರಾಮ ತಾಲೂಕುಗಳಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ವೀರಶೈವ ಲಿಂಗಾಯತ ಸಂಘಟನೆಗಳ ಆಶ್ರಯದಲ್ಲಿ ಇದೇ 10ನೇ ತಾರೀಕು ಭಾನುವಾರ ಬಸವ ಜಯಂತಿ ಕಾರ್ಯಕ್ರಮ ನಡೆಯಲಿದೆ. ಬೆಳಗ್ಗೆ 8 ಗಂಟೆಗೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಸರ್ಕಾರಿ ಶಾಲಾ ಆವರಣದವರೆಗೆ ಬಸವ ಭಾವಚಿತ್ರ ಮತ್ತು ವೀರಗಾಸೆ ಸಂಪೂರ್ಣ ವಿವರವನ್ನು ಕೊಟ್ಟಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಒಂದು ಸಂದರ್ಭದಲ್ಲಿ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ನಾವು ಬಂದು ಭಾಗಿಯಾಗ್ತೇವೆ. ಈ ಕಾರ್ಯಕ್ರಮ ತುಂಬ ಅದ್ದೂರಿಯಾಗಿ ಆಗಬೇಕು, ನಮ್ಮ ಸಮಾಜ ಬಲಗೊಳ್ಬೇಕು, ಸಂಘಟನೆ ಆಗಬೇಕು. ನಾವು ಈ ಭಾಗದಲ್ಲಿ ಅಲ್ಪಸಂಖ್ಯಾತರಾಗಿದ್ರು ಕೂಡ ನಾವೆಲ್ಲರೂ ಒಟ್ಟಾಗಿ ಈ ಜಯಂತಿಯನ್ನು ಆಚರಣೆ ಮಾಡಿ ನಮ್ಮ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ತರಬೇಕು. ಹಾಗೆ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಸುತ್ತೂರು ಜಗದ್ಗುರುಗಳಾದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಮತ್ತು ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು, ಹಾಗೆ ನಮ್ಮ ಜಿಲ್ಲೆಯ ಎಲ್ಲ ಮಠಾಧೀಶರು ಈ ಕಾರ್ಯಕ್ರಮದಲ್ಲಿ, ಹರಗುರು ಚರಮೂರ್ತಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಭಕ್ತರಿಗೆ, ಎಲ್ಲ ಸಮಾಜದ ಬಂಧುಗಳಿಗೆ ಆಶೀರ್ವಚನ ನೀಡಲಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ನಮ್ಮ ಸಮಾಜದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅಖಿಲ ಭಾರತ ವೀರಶೈವ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಸಮಾಜದ ಬಂಧುಗಳು ಆದಂಥ ಸಚಿವರಾದಂಥ ಶರಣ ಈಶ್ವರ್ ಖಂಡ್ರೆ ಅವರು ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಪ್ರಖರ ವಾಗ್ಮಿಗಳು, ಮುಖ್ಯ ಭಾಷಣಕಾರರು ಹಾಗೂ ಸಮಾಜದ ಹಿರಿಯ ನಾಗರಿಕರಾದಂಥ ಮಾಜಿ ಸಚಿವರಾದಂಥ ಮಾಧುಸ್ವಾಮಿಯವರು ಮತ್ತು ನಮ್ಮ ರಾಜ್ಯದ ಅತ್ಯಂತ ಬಲಿಷ್ಠವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ ಕಾಯಕವನ್ನು ತೊಟ್ಟಂತ ಶಂಕರ್ ಬಿದರಿ ಸಾಹೇಬರು ಸಹ, ರಾಜ್ಯಾಧ್ಯಕ್ಷರಾದಂಥ ಶಂಕರ್ ಬಿದರಿ ಸಾಹೇಬರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತು ನಮ್ಮ ತಾಲೂಕಿನ ನಮ್ಮ ಕೇಂದ್ರ ಸಚಿವರಾದಂಥ ಎಚ್.ಡಿ. ಕುಮಾರಸ್ವಾಮಿ ಅವರು, ನಮ್ಮ ತಾಲೂಕಿನ ಶಾಸಕರಾದಂಥ ರವಿಶಂಕರ್ ಅವರು, ಮಾಜಿ ಸಚಿವರಾದಂಥ ಸಾರಾ ಮಹೇಶ್ ಅವರು, ಮತ್ತು ಮಾಜಿ ಸಚಿವರಾದಂಥ ಎಚ್. ವಿಶ್ವನಾಥ್ ಸಾಹೇಬರು, ಹಾಗೆ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ತೋಂಟದಾರ್ಯ ಅವರು, ಮತ್ತು ನಮ್ಮ ಈ ಭಾಗದ ಎಲ್ಲ ನಾಲ್ಕು ಜಿಲ್ಲೆಗಳಿಗೆ ಏಕೈಕ ಶಾಸಕರಾದಂಥ ನಮ್ಮ ಗುಂಡ್ಲುಪೇಟೆ ಗಣೇಶ್ ಪ್ರಸಾದ್ ರವರು, ಮತ್ತು ಎಲ್ಲ ಇನ್ನಿತರ ಎಲ್ಲ ಮಹಿಳಾ ಘಟಕಗಳು, ಮಹಿಳಾ ಸಂಘಟನೆಗಳು, ಎಲ್ಲ ರಾಜ್ಯ ಪಕ್ಷ, ನಮ್ಮ ಸಮಾಜದ ಎಲ್ಲ ವೇದಿಕೆಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ಮತ್ತು ಈ ಕಾರ್ಯಕ್ರಮದಲ್ಲಿ ಸುಮಾರು 12 ಕಲಾ ತಂಡಗಳು ಈ ಬಾರಿ ಪ್ರಪ್ರಥಮವಾಗಿ 12 ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಸಮಾಜದ ಬಂಧುಗಳ ಶ್ರಮದಿಂದ ಮತ್ತು ನಮ್ಮ ಸಮಾಜದ ಹಿರಿಯರು, ಸಂಘಟನೆಗಳು, ಯುವಕರು, ಎಲ್ಲ ಮಹಿಳಾ ಸಂಘಗಳು, ಮಹಿಳಾ ಸಂಘಟನೆಗಳು ಎಲ್ಲರ ಶ್ರಮದಿಂದ ಈ ಬಾರಿ ಏನು ಸಾಲಿಗ್ರಾಮದಲ್ಲಿ ಅದ್ದೂರಿಯಾಗಿ ಈ ಬಾರಿ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ನಮ್ಮ ಸಮಾಜದ ಎಲ್ಲ ಬಂಧುಗಳು ಮತ್ತೆ ಎಲ್ಲ ನಮ್ಮ ಬಸವ ಅಭಿಮಾನಿಗಳು. ಹಾಗೆ ನಾನು ಈ ಮಾತನ್ನು ಇನ್ನೊಂದ್ಸರಿ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಬಸವಣ್ಣವರು ಯಾವುದೇ ಜಾತಿಗೆ ಸೀಮಿತ ಆದವರಲ್ಲ, ಸರ್ವ ಧರ್ಮವನ್ನು ಒಪ್ಕೊಂಡಂಥವ್ರು. ಹಾಗಾಗಿ ನನ್ನ ಎಲ್ಲ ತಾಲೂಕಿನ ಬಂಧುಗಳಲ್ಲಿ, ಎಲ್ಲ ಸಮಾಜದ ಎಲ್ಲ ಧರ್ಮದ ಮುಖಂಡರಲ್ಲಿ ಮನವಿ ಮಾಡೋದಿಷ್ಟೇ, ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಬಸವಣ್ಣವರ ತತ್ವದಂತೆ ಎಲ್ಲರನ್ನೂ ಒಪ್ಕೊಂಡು ಎಲ್ಲರ ಆಶಯಗಳಂತೆ ಈ ಸಮಾಜವನ್ನ ನಿರ್ಮಿಸಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಸಹಕಾರ ಇದಕ್ಕೆ ಅಗತ್ಯ. ಎಲ್ಲರಿಗೂ ನನ್ನ ಈಗ ಒಕ್ಕೂಟದ ಅಧ್ಯಕ್ಷರಾಗಿ ಈ ಒಂದು ಕೆಆರ್ ಮತ್ತು ಸಾಲಿಗ್ರಾಮ ಎರಡೂ ತಾಲೂಕುಗಳ ಒಕ್ಕೂಟದ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿ ಎಲ್ಲ ಗ್ರಾಮಗಳಿಗೆ, ಮನೆಗಳಿಗೆ ಹೋಗುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಅದು ಒಂದು ನಮಗೆ ಒಂದು ಪುಣ್ಯ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಸಮಾಜದ ಎಷ್ಟೋ ಊರುಗಳಿಗೆ ಹೋದಾಗ ಅವ್ರಿಗೆ ಬಸವ ಜಯಂತಿ ಕಾರ್ಯಕ್ರಮ ಅಂದರೆ ಗೊತ್ತಿರಲಿಲ್ಲ. ಅಂಥ ಮನೆಗಳು ಸಹ ಇದ್ದು, ಅಂಥ ಮನೆಗಳಿಗೂ ಭೇಟಿ ಕೊಟ್ಟು ಇವತ್ತು ಈ ಕಾರ್ಯಕ್ರಮದ ಮುಖ್ಯ ವಾಹಿನಿಗೆ ತರುವಂಥ ಕೆಲಸವನ್ನು ಮಾಡಿದ್ದೇವೆ. ಅದಕ್ಕೆಲ್ಲರ ಹಿರಿಯರ ಆಶೀರ್ವಾದ ಕಾರಣ. ಅದೇ ರೀತಿ ನನ್ನ ಮುಖ್ಯವಾಗಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ನಮ್ಮ ತಾಲೂಕಿನಲ್ಲಿ ನಮ್ಗೇನೇ ಆದರೂ, ನಮ್ಗೇನೇ ಸಮಸ್ಯೆಗಳಾದರೂ ನಮ್ಮ ತಾಲೂಕಿನ ಕೆಆರ್ ತಾಲೂಕಿನ ಹೃದಯ ಭಾಗವಾದ ಬಸವೇಶ್ವರ ಬ್ಲಾಕು ನಮಗೆ ಯಾವತ್ತೂ ಧೈರ್ಯವಾಗಿ ಒಂದು ಬೆನ್ನೆಲುಬಾಗಿ ಒಂದು ಧೈರ್ಯ ಅಂತ ನಾವು ನಂಬ್ಕೊಂಡಿದ್ದೀವಿ. ಅದೇ ಥರ ಇವತ್ತು ಬಸವೇಶ್ವರ ಬ್ಲಾಕಲ್ಲಿ ಎಲ್ಲ ಮನೆ ಮನೆಗಳಿಗೆ ಹೋಗುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ನಮ್ಮ ಬಸವೇಶ್ವರ ಬ್ಲಾಕಿನ ಎಲ್ಲ ತಾಯಿಯಂದಿರು, ಹಿರಿಯರು ಮತ್ತು ನನ್ನ ಯುವಕ ಮಿತ್ರರು ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಒಂದು ನೀವೇ ನಿಮ್ಮ ಕಾರ್ಯಕ್ರಮ, ನಿಮ್ಮ ಮನೆ ಕಾರ್ಯಕ್ರಮ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ನೀವೆಲ್ಲ ಸಹಕಾರ, ಸಹಾಯ ಈ ಕಾರ್ಯಕ್ರಮಕ್ಕೆ ಅಗತ್ಯ ಇದೆ ಅಂತ ಹೇಳ್ತಾ, ಇವತ್ತು ಈ ಅದ್ದೂರಿಯಾಗಿ ಇಷ್ಟೊಂದು ಭಕ್ತಿಯಿಂದ ಇಲ್ಲಿ ಪೂಜೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಿರೋದಕ್ಕೆ ಎಲ್ರಿಗೂ ಇಲ್ಲಿ ಬಂದಿರತಕ್ಕಂಥ ಸಮಾಜದ ಅಧ್ಯಕ್ಷರು, ಮುಖಂಡರು, ಪ್ರಧಾನ ಕಾರ್ಯದರ್ಶಿ, ಮಹಾಸಭಾ ಡೈರೆಕ್ಟರ್ಗಳು, ಎಲ್ಲ ಸಂಘ ಮಹಿಳಾ ಅಧ್ಯಕ್ಷರು, ಮಹಿಳಾ ಘಟಕದ ಮತ್ತೆ ಈ ಮಲೆ ಮಹದೇಶ್ವರ ಸಮಿತಿ ಅಧ್ಯಕ್ಷರಾದ ಭೋಜರಾಜರವರು, ವಿಶೇಷವಾಗಿ ಎಲ್ಲ ಸದಸ್ಯರುಗಳು ನಮಗೆ ಇದಕ್ಕೆ ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.